ನಮಸ್ತೆ ನಾನ್ ಡಾಕ್ಟರ್ ನಿಕಿ ಇಲ್ಲಿ ನೋಡ್ತಿರೋ ಮಷಿನ್ ಫ್ಯಾಮಿಲಿ ಜಾಗರ್ ಮಷಿನ್ ಅಂತ ಹೇಳಿ ಇದು ನಿಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಮಾಡ್ತೈತಿ ನಿಮ್ ಬಾಡಿ ಒಳಗೆ ನಾವ್ ಇದನ್ನ ಹದ್ಮೂರ್ ವರ್ಷದಿಂದ ನಮ್ ಪೇಷಂಟ್ ಗೆ ಕೊಡ್ತಾ ಇದೇವಿ ಬಹಳ ಬ್ಯೂಟಿಫುಲ್ ಅಂಡ್ ವಂಡರ್ಫುಲ್ ನಮ್ಗೆ ರಿಸಲ್ಟ್ಸ್ ಬಂದದವು ನಮ್ ಜಾಯಿಂಟ್ ಪೇನ್ಸ್ ಶೋಲ್ಡರ್ ಪೇನ್ ಪರಾಲಿಸಿಸ್ ಅದರಿಗೂ ನಾವು ಕೊಟ್ಟೇವಿ ಬಹಳ ಚೆನ್ನಾಗಿ ವರ್ಕ್ ಮಾಡೈತಿದೆ ಎದ್ದ ಅಡ್ಡಾಡಕ್ ಬರ್ಲಾರ್ದಾರು ಸಹ ಇದ್ರ ಮೇಲೆ ಯೂಸ್ ಮಾಡ್ಕೊಂತ ಅವ್ರು ಈಗ ಓಡಾಡ್ತ ಸೊ ಹಿಂಗಾಗಿ ಇದನ್ನ ನೀವು ಹದಿನೈದು ನಿಮಿಷ ಯೂಸ್ ಮಾಡೋದ್ರಿಂದ ಫೈವ್ ಕಿಲೋಮೀಟರ್ಸ್ ಎಷ್ಟು ವಾಕ್ ಮಾಡ್ತೀರಿ ಒಂದು ಟೂ ಅವರ್ಸ್ ಏನ್ ಎಕ್ಸೈಸ್ ಮಾಡ್ತೀರಿ ಅಷ್ಟು ನಿಮ್ಗೆ ಇದ್ರ ಮೇಲೆ ಫೈವ್ ಮಿನಿಟ್ಸ್ ಇಂದ ನಿಮ್ಗೆ ಬೆನಿಫಿಟ್ ಸಿಕ್ತಾ ಇದೆ ದಿನಾ ದಿನ ನಮ್ಗ ಒಂದೊಂದ್ಸಲ ಎದ್ದು ಓಡಾಡಕ್ ಆಗಲ್ಲ ಮಳಿ ಚಳಿ ಏನೋ ಒಂದು ಕಾರಣ ಹೇಳ್ಕೊಂಡ್ ಬಿಡ್ತಿರ್ತೀವಿ ಸೊ ಇದನ್ನ ನೀವು ಯೂಸ್ ಮಾಡೋದ್ರಿಂದ ಜಸ್ಟ್ ಇದ್ರ ಮೇಲೆ ನಿಂದ್ರ ಕೈ ಇಡಬಹುದು ಕುಂದಿರ್ಬೋದು ಸೊ ವೆರೈ ವೆರೈಟೀಸ್ ಆಫ್ ಪೊಸಿಷನ್ ಒಳಗ ನೀವು ಇದನ್ನ ಯೂಸ್ ಮಾಡ್ಕೋಬಹುದು ಸೊ ಎಲ್ಲಾರ ಇದು ಇರ್ಲೇ ಬೇಕಾದಂತಹ ಜಿಮ್ ಗೆ ಹೋಗಿ ಎಷ್ಟೋ ದುಡ್ಡು ಖರ್ಚು ಮಾಡೋದಕ್ಕಿಂತ ನಿಮ್ ಒಳಗೆ ಇದನ್ನ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಇಡೀ ಫ್ಯಾಮಿಲಿ ಮೆಂಬರ್ಸ್ ಯೂಸ್ ಮಾಡ್ಕೊಳೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ತೈತಿ ನಮ್ ಪೇಷಂಟ್ ಗೆ ಆಗ್ತಾ ಐತಿ ನಾವು ಯೂಸ್ ಮಾಡ್ಕೊಂತೀವಿ ಸೊ ನೀವು ಯೂಸ್ ಮಾಡ್ಕೊಂಡು ಇದನ್ನ ಬೆನಿಫಿಟ್ ತಗೊಳ್ರಿ ಅಂತ ಹೇಳ್ತಾ ಇದನ್ನ ಸೊ ಇದು ವಿಡಿಯೋ ಯಾರಿಗೆ ಮೂಡ್ತೈತಿ ನೀವು ಕಾಂಟ್ಯಾಕ್ಟ್ ಮಾಡ್ರಿ ಇದು ಬೇಕಂದ್ರೆ ಥ್ಯಾಂಕ್ ಯು